ಸ್ವಪ್ನದಲ್ಲಿ ಕಂಡುಬರೋ ಒಂದೊಂದು ವಿಷಯಕ್ಕೂ ನಾನಾ ರೀತಿಯ ಅರ್ಥಗಳಿದೆ. ಕೆಲವೊಂದ್ಸರಿ ನಾವು ಕನ್ಸಲ್ಲಿ ಬದುಕಿರೋರ್ನ ನೋಡ್ತೀವಿ, ಮೃತ ಹೊಂದಿರೋರ್ನ ನೋಡ್ತೀವಿ, ಪ್ರಾಣಿ ಪಕ್ಷಿಗಳನ್ನ ನೋಡ್ತೀವಿ, ವಿಭಿನ್ನ ರೀತಿಗಳ ಕನಸುಗಳನ್ನ ಕಾಣ್ತಾ ಇರ್ತೀವಿ. ಅದ್ರಲ್ಲೂ ಕನ್ಸಲ್ಲಿ ಪಿಶಾಚಿ ಕಂಡು ಬಂದ್ರೆ ಏನಾಗತ್ ಗೊತ್ತಾ? ಅದ್ರಲ್ಲೂ ಯಾವ ವ್ಯಕ್ತಿಗೆ ಕಾಮ ಮೋಹ ಅನ್ನೋದಿರತ್ತೋ ಆ ವ್ಯಕ್ತಿ ಹತ್ರ ಈ ಒಂದು ಪರ್ಟಿಕ್ಯುಲರ್ ಪಿಶಾಚಿ ಅಂಟ್ಕೊಳತ್ತೆ. ಈ ಪಿಶಾಚಿಯಿಂದ ನಿರಂತರವಾಗಿ ಭಯಾನಕ ಕನಸುಗಳು ಬೀಳ್ತಾ ಹೋಗತ್ತೆ. ಕನ್ಸಲ್ಲಿ ಯಾರೋ ನಮ್ಮ ದೇಹವನ್ನ ಸ್ಪರ್ಶ ಮಾಡುವ ಹಾಗೆ ಅನುಭವವನ್ನ ನೀಡತ್ತೆ. ಮಲ್ಕೊಂಡಿದ ನಂತರ ಮೈಕೈ ಎಲ್ಲ ನೋವುಂಟು ಮಾಡತ್ತೆ. ಶರೀರ ದುರ್ಬಲ ಮತ್ತೆ ಫಿಸಿಕಲ್ ಫಿಟ್ನೆಸ್ ನ ಕಂಪ್ಲೀಟ್ ಆಗಿ ಹಾಳು ಮಾಡತ್ತೆ. ಈ ಒಂದು ಪಿಶಾಚಿ ಎರಡು ರೀತಿಯಲ್ಲಿ ಒಬ್ಬ ಮನುಷ್ಯನ ಮೇಲೆ ಅಟ್ಯಾಕ್ ಮಾಡತ್ತೆ. ಒಂದು, ಅವರ ದೇಹದಲ್ಲಿ ಕಾಮ ಮೋಹ ಅನ್ನೋದು ಜಾಸ್ತಿ ಆದಾಗ, ಮತ್ತೆ ಬೇರೆಯವ್ರು ಯಾರನ್ನ ಅವ್ರ ಮೇಲೆ ತಂತ್ರ ಮಂತ್ರಗಳ ಪ್ರಯೋಗವನ್ನ ಮಾಡಿಸಿದಾಗ. ಈ ಪಿಶಾಚಿ ಕನ್ಸಲ್ ಬಂದು ನಾನಾ ರೀತಿಯ ತೊಂದರೆಗಳನ್ನು ಕೊಡುವಂತ ಶಕ್ತಿ ಹೊಂದಿದೆ. ಅಂದಂಗೆ ಈ ಒಂದು ಪರ್ಟಿಕ್ಯುಲರ್ ಪಿಶಾಚಿ ಹೆಣ್ಮಕ್ಳಿಗೆ ಜಾಸ್ತಿ ಕಾಟ ಕೊಡತ್ತೆ. ಅದ್ರಲ್ಲೂ ಹೆಣ್ಮಕ್ಳ ಆಧ್ಯಾತ್ಮಿಕ ಶಕ್ತಿ, ಶುದ್ಧತೆ ಮತ್ತೆ ಬುದ್ಧಿಗೆ ಧಕ್ಕೆ ತರೋ ಕೆಲಸವನ್ನ ಮಾಡುತ್ತೆ. ಅಂದಂಗೆ ಇವತ್ತಿನ ಈ ಕತೆ ಕೂಡ ಈ ಒಂದು ಪಿಶಾಚಿಗೆ ಸಂಬಂಧಪಟ್ಟಂತೆ. ಈ ಕತೆನ ನಿಮ್ಗೆ ಹೇಳ್ತಾನೆ ಈ ಪಿಶಾಚಿ ಬಗ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಘಟನೆ ನಡೆದಿದ್ದು ಎರಡ್ ಸಾವಿರದ ಹದಿನೆಂಟರಲ್ಲಿ. ಶ್ವೇತಾ ಅನ್ನೋ ಹದಿನೆಂಟು ವಯಸ್ಸು ಹುಡುಗಿ ಜೊತೆ ಅವ್ರು ಓದ್ತಾ ಇದ್ದಿದ್ದು ಮೈಸೂರಲ್ಲಿ. ಶ್ವೇತಾ ಅವ್ರ ಗೆಳತಿಯರ್ನೆಲ್ಲ ನೋಡಿ ತುಂಬಾ ಹೊಟ್ಟೆ ಉರ್ಕೊಂತ ಇದ್ಲು, ಯಾಕಂದ್ರೆ ಅವ್ರಿಗೆಲ್ಲ ಬಾಯ್ ಫ್ರೆಂಡ್ಸ್ ಇದ್ರು ಅಂತ. ಶ್ವೇತಾಗೆ ಅಷ್ಟಾಗಿ ಯಾವ ಫ್ರೆಂಡ್ಸು ಇರ್ಲಿಲ್ಲ, ಯಾಕಂದ್ರೆ ಅವಳು ನೋಡೋದಕ್ಕೆ ಕೆಟ್ಟದಾಗಿದ್ಲು ಮತ್ತೆ ಕಪ್ಪು ಮತ್ತೆ ದಪ್ಪಕ್ಕಿದ್ಲು ಅಂತ. ಇದನ್ನ ಯಾರೋ ಅವಳ ಹತ್ರ ಹೇಳಿರ್ಲಿಲ್ಲ, ಅವಳಾಗೋಳೆ ಅಸ್ಯೂಮ್ ಮಾಡ್ಕೊಂಡಿದ್ಲು. ಶ್ವೇತಾಗೆ ಅವಳಿಗನ್ಸ್ದಂಗೆ ಚೆನ್ನಾಗಿರ್ಲಿಲ್ಲ ಅಂದ್ರೂ ಅವಳಲ್ಲಿ ಬಯಕೆಗಳು ತುಂಬಿತ್ತು. ಇನ್ the sense ಕಾಮ ಮೋಹ ಅನ್ನೋದು ಜಾಸ್ತಿ ಇತ್ತು. ಅವಳ ತಲೆನಲ್ಲಿ ಬರೀ ಕೆಟ್ಟ ಆಲೋಚನೆಗಳೇ ತುಂಬಿತ್ತು. ಫಾರ್ ಎಕ್ಸಾಂಪಲ್, ಇಪ್ಪತ್ತು ಪರ್ಸೆಂಟ್ ಒಳ್ಳೆ ಯೋಚನೆಗಳಿದ್ರೆ ಎಂಬತ್ತು ಪರ್ಸೆಂಟ್ ಅವಳು ಬರೀ ಶಾರೀರಿಕ ಸುಖದ ಬಗ್ಗೆನೇ ಯೋಚನೆ ಮಾಡೋಳು. ಇದನ್ನ ಮೆಡಿಕಲ್ ಟರ್ಮ್ಸ್ ಅಲ್ಲಿ ಹೈ ಅಂತಾರೆ. ಆದ್ರೆ ಈ ಒಂದು ಸಿಂಪ್ಟಮ್ಸ್ ಇಂದ ಅವಳ ಜೊತೆ ವಿಚಿತ್ರ ಘಟನೆಗಳು ನಡೆಯುತ್ತೆ. ಅದ್ರ ಬಗ್ಗೆ ಈ ಕಥೆನಲ್ಲಿ ತಿಳ್ಕೊಳ್ಳೋಣ. ಈ ಕತೆಗೆ ಹೋಗೋಕ್ಕಿಂತ ಮುಂಚೆ ಒಂದು ಚಿಕ್ಕದಾಗಿ ವಾರ್ನಿಂಗ್ ಕೊಡಕ್ ಇಷ್ಟಪಡ್ತೀನಿ. ಈ ಕತೆ ಸ್ವಲ್ಪ ಡಿಸ್ಟರ್ಬಿಂಗ್ ಆಗಿದೆ ಮತ್ತೆ ಏಯ್ಟೀನ್ ಪ್ಲಸ್ ವಿಷಯಗಳು ಕೂಡ ಇದೆ. ಸೊ ಈ ರೀತಿ ಕತೆಗಳು ನಿಮ್ಗೆ ಇಷ್ಟ ಇಲ್ಲ ಅಂತ ಹೇಳಿದ್ರೆ ನೀವು ಈ ವಿಡಿಯೋನ ಇಲ್ಲೇ ಸ್ಕಿಪ್ ಮಾಡ್ಬೋದು. ಒಂದಿನ ಶ್ವೇತಾ ರಾತ್ರಿ ವೇಳೆ ಆಳವಾದ ನಿದ್ರೆಯಲ್ಲಿದ್ದಾಗ ಒಂದು ಕನ್ಸ್ ಬೀಳತ್ತೆ. ಆ ಕನ್ಸಲ್ಲಿ ಯಾರೋ ಒಬ್ಬ ಸುಂದರವಾದ ಹುಡುಗ ಅವಳ ಹತ್ರ ಬಂದು ದೈಹಿಕ ಸಂಪರ್ಕವನ್ನ ಬೆಳೆಸ್ತಾನೆ. ಕನ್ಸಲ್ಲಿ ಆ ಸುಂದರವಾದ ಹುಡುಗ ಅವಳ ಜೊತೆ ಇಂಟಿಮೇಟ್ ಆಗಕ್ ಟ್ರೈ ಮಾಡಿದಾಗ ಅವಳು ಅದನ್ನ ನಿರಾಕರಿಸ್ಲಿಲ್ಲ. ಆ ಹುಡುಗ ಇಂಟಿಮೇಟ್ ಆಗ್ಬೇಕಾದ್ರೆ ಶ್ವೇತಾಳ ಕತ್ತಿಗೆ ಜೋರಾಗಿ ಕಚ್ತಾನೆ, in the sense love bite ಕೊಡ್ತಾನೆ. ಶ್ವೇತಾ ಬೆಳಗ್ಗೆ ಎದ್ದಾಗ ಅವಳ ಮೈಕೈ ಎಲ್ಲ ತುಂಬಾ ಅಂದ್ರೆ ತುಂಬಾ ನೋವಿತ್ತು. ಆದ್ರೆ ಅವಳು ಹಿಂದಿನ ದಿನ ರಾತ್ರಿ ನಡೆದಂತ ಕನ್ಸನ್ನ ಯೋಚನೆ ಮಾಡ್ತಾ ಖುಷಿ ಆಗ್ತಾಳೆ. ಅವಳಿಗೆ ಅರಿವಿತ್ತು ಅದೊಂದ್ ಕನ್ಸ್ ಮಾತ್ರ ಅಂತ. ಶ್ವೇತಾ ಏನೋ ಕನ್ಸಿನ ಬಗ್ಗೆ ಯೋಚನೆ ಮಾಡ್ತಾ ಖುಷಿಯಾಗೇನೋ ಇದ್ಲು. ಆದ್ರೆ ಅವಳು ಬೆಡ್ ಮೇಲಿಂದ ಇಳಿದು ನೆಲದ ಮೇಲೆ ನಿಂತ್ಕೊಂಡಾಗ ಅವಳ ಕಾಲ್ಗಳು ನಡ್ಗೋದಿಕ್ಕೆ ಶುರು ಆಗತ್ತೆ ಮತ್ತೆ ಹಾಗೆ ನೆಲದ ಮೇಲೆ ಬಿದ್ದೋಗ್ತಾಳೆ. ನೆಲದ ಮೇಲೆ ಬಿದ್ದಾಗ ಅವಳ ಮೈಕೈ ನೋವು ಇನ್ನ ಜಾಸ್ತಿ ಆಗತ್ತೆ ಮತ್ತೆ ಮೂಗಿಂದ ರಕ್ತ ಬರೋದಕ್ಕೆ ಶುರು ಆಗತ್ತೆ. ಆಗೋ ಹೀಗೋ ಮಾಡಿ ಬೆಡ್ಡಿನ ಸಪೋರ್ಟ್ ತಗೊಂಡು ಕೆಳಗಡೆಯಿಂದ ಮೇಲ್ಗಡೆ ಎದ್ದು ನಿಧಾನಕ್ಕೆ ಹೆಜ್ಜೆ ಹಾಕ್ತಾ ಮಿರರ್ ಮುಂದೆ ಹೋಗಿ ನಿಂತ್ಕೊಂಡಾಗ ಅವಳ ಕನ್ಸಲ್ಲಿ ಆ ಹುಡುಗ ಕೊಟ್ಟಂತ ಲವ್ ಬೈಟ್ ಅವಳ ಕತ್ತಿನ ಮೇಲೆ ನಿಜವಾಗ್ಲೂ ಇದ್ದಿದ್ದನ್ನ ನೋಡಿ ಶಾಕ್ ಆಗ್ತಾಳೆ. ಈ ಲವ್ ಬೈಟ್ ನ ಹುಡುಗ ನನ್ ಕನ್ಸಲ್ಲಿ ಕೊಟ್ಟಿದ್ದು, ಆದ್ರೂ ನಿಜವಾಗ್ಲೂ ಇದೆಯಲ್ಲ ನನ್ ಕತ್ ಮೇಲೆ ಅಂತ ಇನ್ನೂ ಕನ್ಫ್ಯೂಸ್ ಆಗ್ತಾಳೆ. ಮತ್ತೆ ಅದ್ರ ಜೊತೆಗೆ ಅತಿಯಾದ ಮೈಕೈ ನೋವಿಂದ ಅವಳು ಒಂದು ಮೂಲೆಯಲ್ಲಿ ಹೋಗಿ ಕುತ್ಕೊಂತಾಳೆ. ಅವಳು ಕನ್ಫ್ಯೂಷನ್ ಅಲ್ಲಿ ರಾತ್ರಿ ಎಲ್ಲ ಏನ್ ನಡೀತು ಅಂತ ತಿರ್ಗಾ ಯೋಚನೆ ಮಾಡೋದಕ್ಕೆ ಶುರು ಮಾಡ್ತಾಳೆ. ಮತ್ತೆ ಅವಳ ಲೈಫಲ್ಲೂ ಮತ್ತೆ ಕನ್ಸಲ್ಲೂ ನಡೆದಂತ ಮೊದಲನೇ ಇನ್ಸಿಡೆಂಟ್ ಆದ್ರಿಂದ ಇದನ್ನ ಇಗ್ನೋರ್ ಮಾಡೋದೇ ಒಳ್ಳೇದು ಅಂತ ಯೋಚನೆ ಮಾಡ್ತಾಳೆ. ಮತ್ತೆ ನೆಕ್ಸ್ಟ್ ದಿನ ತಿರ್ಗಾ ಅವಳಿಗೆ ಅದೇ ರೀತಿ ಕನ್ಸ್ ಬೀಳತ್ತೆ. ಬೆಳಗ್ಗೆ ಎದ್ ನೋಡಿದಾಗ ಅವಳ ಲೋವರ್ ಬಾಡಿ ಮೇಲೆ ಹಾಕೊಂಡಿದ್ದಂತ ಬಟ್ಟೆ ಮೇಲೆಲ್ಲ ರಕ್ತದ ಕಲೆ ಆಗಿತ್ತು. ಮತ್ತೆ ಅತಿಯಾದ ನೋವು ಅವಳ ಲೋವರ್ ಬಾಡಿನಲ್ಲಿ ಕಂಡು ಬರುತ್ತೆ. ಶ್ವೇತಾ ಜೊತೆ ಈ ಒಂದು ಕ್ರಿಯೆ ಪ್ರತಿದಿನ ಕನ್ಸಲ್ಲಿ ನಡೆಯೋದಿಕ್ಕೆ ಶುರು ಆಗತ್ತೆ. ರಾತ್ರಿ ಆದ್ರೆ ಸಾಕು, ಶ್ವೇತಾ ಮಲಗ್ತಾ ಇದ್ದಂಗೆ ಕನ್ಸಲ್ಲ ವ್ಯಕ್ತಿ ಬಂದು ಶ್ವೇತಾ ಜೊತೆ ದೈಹಿಕ ಸಂಪರ್ಕವನ್ನ ಬೆಳೆಸಿ ಹೊಟ್ಟೋಗ್ತಾ ಇದ್ದ. ಆದ್ರೆ ಶ್ವೇತಾ ಈ ವಿಷಯದಿಂದ ತುಂಬಾ ಬೇಸತ್ತೋಗಿದ್ಲು. ಅವಳು ರಾತ್ರಿ ಹೊತ್ತು ಮಲ್ಗದೆ ಕಷ್ಟ ಆಗ್ಬಿಟ್ಟಿತ್ತು ಮತ್ತೆ ಕಂಪ್ಲೀಟ್ ಆಗಿ ವೀಕ್ ಆಗೋಗಿದ್ಲು. ಅವಳು ರಕ್ತಹೀನತೆಯಿಂದ ಸಫರ್ ಮಾಡೋದಕ್ಕೆ ಶುರು ಆಗ್ತಾಳೆ. ಶ್ವೇತಾ ಹಂತ ಹಂತವಾಗಿ ದುರ್ಬಲವಾಗ್ತಾ ಹೋಗ್ತಾಳೆ. ಮತ್ತೆ ಅವಳಿಗೆ ಇನ್ ನಾನ್ ಬದುಕಲ್ಲ, ನಾನ್ ಮೃತ ಹೊಂತೀನಿ ಅಂತ ಅನ್ಸೋದಕ್ ಶುರು ಆಗತ್ತೆ. ಈ ವಿಷಯದ ಬಗ್ಗೆ ಶ್ವೇತಾ ಅವ್ರ ಕಸಿನ್ ಅಕ್ಕ ಆದ ಪವಿತ್ರ ಹತ್ರ ಹೋಗಿ, ರಾತ್ರಿ ಆದ್ರೆ ಸಾಕು ಕನ್ಸಲ್ಲಿ ಯಾರೋ ಒಬ್ಬ ಹುಡುಗ ಬರ್ತಾನೆ, ನನ್ ಜೊತೆ ಫಿಸಿಕಲ್ ಆಗ್ತಾನೆ, ನಂತರ ಬೆಳಿಗ್ಗೆ ಎದ್ದಾಗ ನಾನ್ ತುಂಬಾ ವೀಕ್ ಆಗೋಗಿರ್ತೀನಿ, ಆ ಹುಡುಗ ನನ್ ಜೀವನಾನೇ ಹಾಳ್ ಮಾಡ್ತಾ ಇದ್ದಾನೆ, ರಾತ್ರಿ ಆದ್ರೆ ನನ್ ಕೈಯಲ್ಲಿ ಮಲ್ಗೋಕ್ಕೂ ಆಗಲ್ಲ, ಬೆಳಿಗ್ಗೆ ಆದ್ರೆ ನನ್ ಕೈಯಲ್ಲಿ ಬದುಕಕ್ಕೂ ಆಗಲ್ಲ, ಆ ತರ ಪರಿಸ್ಥಿತಿಗೆ ನಾನು ಬಂದ್ಬಿಟ್ಟಿದೀನಿ ಅಂತ ಅಳ್ತಾ ಹೇಳ್ತಾಳೆ. ಆಗ ಪವಿತ್ರ, ನಿನ್ ಜೊತೆಗೆ ಈ ಘಟನೆಗಳೆಲ್ಲ ಯಾವಾಗಿಂದ ಶುರು ಆಗಿದೆ, ಇದಕ್ಕಿಂತ ಮುಂಚೆ ನಿನ್ ಜೊತೆಗೆ ಏನಾದ್ರೂ ನಡೀತಾ ಅಂತ ಕೇಳ್ತಾಳೆ. ಆಗ ಶ್ವೇತಾ, ಅದೇನೋ ಗೊತ್ತಿಲ್ಲ, ಎರಡು ವರ್ಷದಿಂದ ನನ್ಗೆ ಕಾಮ ಮೋಹ ಅನ್ನೋದು ಜಾಸ್ತಿ ಆಗಿದೆ, ಮತ್ತೆ ತಲೆನಲ್ಲಿ ಬರೀ ಕೆಟ್ಟ ಆಲೋಚನೆಗಳೇ ಬರುತ್ತೆ ಅಂತ ಹೇಳ್ತಾಳೆ. ಈ ತರ ನಡಿಬೇಕಾದ್ರೆ ಕಾಲೇಜ್ ಮುಗಿಸಿ ಟ್ಯೂಷನ್ ಮುಗಿಸ್ಕೊಂಡು ಮನೆಗ್ ಬರ್ಬೇಕಾದ್ರೆ ಸಾಯಂಕಾಲ ಸುಮಾರು ಐದುವರೆಗೆ ಟ್ಯೂಷನ್ ಹತ್ರ ಇದ್ದಂತ ಬಸ್ ಸ್ಟಾಪ್ ಹತ್ರ ಕೂತು ನಮ್ಮ ಮನೆಗೆ ಹೋಗಕ್ಕೆ ಬಸ್ಗೆ ಅಂತ ವೇಟ್ ಮಾಡ್ತಾ ಇದ್ದೆ. ಆಗ ಬಸ್ ಸ್ಟ್ಯಾಂಡ್ ಅಲ್ಲಿ ಯಾರೊಬ್ಬ ವ್ಯಕ್ತಿ ಮೈಗೆಲ್ಲ ಬೆಡ್ಶೀಟ್ ನ ಸುತ್ಕೊಂಡು ನನ್ ಪಕ್ಕದಲ್ಲಿ ಬಂದು ಕೂತ್ಕೊಂಡ. ಪಕ್ಕದಲ್ಲಿ ಕೂತ್ಕೊಂಡು ನನ್ನ ಗುರಾಯಿಸ್ತಾನೆ ಇದ್ದ. ಸ್ವಲ್ಪ ನನ್ಗೆ ಅನ್ಕಂಫರ್ಟಬಲ್ ಆಗಿ ಅವನಿಂದ ದೂರ ಹೋಗಿ ಕೂತ್ಕೊಂಡೆ. ಆಗ ಆ ವ್ಯಕ್ತಿ ನನ್ನನ್ನ ನೋಡಿ, ನಿನ್ಗೆ ನಿನ್ ಫ್ರೆಂಡ್ಸ್ ಅಂದ್ರೆ ಇಷ್ಟ ಇಲ್ಲ ಅಲ್ಲ, ನೀನ್ ಅವ್ರನ್ನ ದ್ವೇಷಿಸ್ತೀಯ ಅಲ್ವಾ ಅಂತ ಕೇಳ್ದ. ಆಗ ನಾನು ಈ ವಿಷಯದ ಬಗ್ಗೆ ಯಾರ ಹತ್ರನೂ ಡಿಸ್ಕಸ್ ಮಾಡಿಲ್ವಲ್ಲ, ಆದ್ರೂ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ ಕೇಳಕ್ ಶುರು ಮಾಡ್ತಾಳೆ. ತಕ್ಷಣ ವ್ಯಕ್ತಿ ಕಣ್ಣಲ್ಲಿ ಕಣ್ಣಿಟ್ ನೋಡಿ, ನಿನಗೆ ನಿನ್ ಜೀವನದಲ್ಲಿ ಒಬ್ಬ ಸುಂದರವಾದ ಹುಡುಗ ನಿನಗ್ ಬೇಕು ಅಂತ ಅನ್ಸತ್ತಲ್ಲ, ಆದ್ರೆ ನಿನ್ನ ರೂಪವನ್ನ ನೋಡಿ ಯಾರು ನಿನ್ನ ಹತ್ರ ಬರಲ್ಲ ಎಂಬ ಯೋಚನೆ ನಿನ್ನಲ್ಲಿದೆ ಅಲ್ವಾ ಅಂತ ಕೇಳ್ತಾನೆ. ಆಗ ಶ್ವೇತಾ ಮತ್ತೆ, ನಿಮ್ಗೆ ಇದ್ರ ಬಗ್ಗೆ ಎಲ್ಲ ಹೆಂಗ್ ಗೊತ್ತು, ನೀವೇನ್ ಸಾಧುಗಳ ಅಥವಾ ನಿಮ್ಮ ಹತ್ರ ಯಾವ್ದನ ಶಕ್ತಿ ಇದೆಯಾ ಹೇಳಿ ಅಂತ ತುಂಬಾ ಚೈಲ್ಡಿಶ್ ಆಗಿ ಬಿಹೇವ್ ಮಾಡಕ್ ಶುರು ಮಾಡ್ತಾಳೆ. ಆಗ ವ್ಯಕ್ತಿ ಅವಳನ್ನ ನೋಡ್ತಾ, ನಿನ್ ಜೀವನದಲ್ಲಿ ನಿನ್ಗೂ ಸುಂದರವಾಗ್ಬೇಕಂತ ಆಸೆ ಇದೆ ತಾನೆ, ಮತ್ತೆ ನಿನ್ ಜೀವನದಲ್ಲಿ ಯಾರೋ ಒಬ್ಬ ಸುಂದರವಾದ ವ್ಯಕ್ತಿ ಬರ್ಬೇಕು ಎಂಬ ಆಸೆ ಇಟ್ಕೊಂಡಿದ್ಯಾ ತಾನೆ, ಆ ತರ ಆಗ್ಬೇಕು ಅಂತ ಹೇಳಿದ್ರೆ ನಾನ್ ನಿನಗ್ ಸಹಾಯ ಮಾಡ್ತೀನಿ, ನಾನ್ ಹೇಳ್ದಂಗ್ ಕೇಳ್ತೀಯಾ ಅಂತ ಕೇಳ್ತಾನೆ. ಅದಕ್ ಶ್ವೇತಾ ಕೂಡ ನೀವೇನಂತೀರೋ ನಾನು ಒಪ್ಕೊಂತೀನಿ ಅಂತ ಹೇಳ್ತಾಳೆ. ಆಗ ವ್ಯಕ್ತಿ ಇವನ ಕೈಯನ್ನ ಮುಂದೆ ಚಾಚಿ ಅವಳ ಉಗುಳನ್ನ ಇವನ್ ಕೈ ಮೇಲೆ ಒಗ್ಯೋದಿಕ್ಕೆ ಹೇಳ್ತಾನೆ. ಆಗ ಶ್ವೇತಾ ಆ ವ್ಯಕ್ತಿನ ತುಂಬಾ ಕನ್ಫ್ಯೂಷನ್ ಅಲ್ಲಿ ನೋಡ್ತಾಳೆ. ಆಗ ಆ ವ್ಯಕ್ತಿ, ನಾನ್ ಹೇಳ್ದಂಗ್ ಮಾಡಿದ್ರೆ ನಿನ್ಗೇನ್ ಬೇಕೋ ಅದ್ ಸಿಗತ್ತೆ ಅಂತ ಅವಳಲ್ಲಿ ಆಸೆ ಹುಟ್ಟಿಸ್ತಾನೆ. ಆಗ ಶ್ವೇತಾ ಆ ವ್ಯಕ್ತಿ ಹೇಳ್ದಂಗೆ ಅವನ ಕೈ ಮೇಲೆ ಉಗುಳನ್ನ ಉಗ್ದಾಗ ಆ ವ್ಯಕ್ತಿ ಅವನ ಸೊಂಟದ ಹತ್ರ ಇಟ್ಕೊಂಡಿದ್ದಂತ ಬೂದಿಯನ್ನ ತೆಗೆದು ಆ ಉಗುಳಿಗೆ ಮಿಕ್ಸ್ ಮಾಡಿ ಶ್ವೇತಾಗೆ ಕಣ್ ಮುಚ್ಕೊಳ್ಳೋದಕ್ಕೆ ಹೇಳ್ತಾನೆ. ನಂತರ ಮಿಕ್ಸ್ ಮಾಡಿದಂತ ಬೂದಿಯನ್ನ ಅವಳ ಬಾಯಿಗೊಂಚೂರು ಹಾಕ್ತಾನೆ, ಮತ್ತೆ ಹಣೆ ಮೇಲೆ ಚೆನ್ನಾಗಿ ಉಜ್ತಾನೆ. ಮತ್ತೆ ಅವಳಿಗೆ ಇನ್ನೆಲ್ಲ ಸರಿ ಹೋಗತ್ತೆ, ಇಲ್ಲಿಂದ ಹಿಂದೆ ತಿರುಗ್ದಿರಂಗ್ ಹೊಟ್ಟೋಗು ಅಂತ ಹೇಳ್ತಾನೆ. ಅದೇ ಸಮಯದಲ್ಲಿ ಅವಳ ಮನೆಗೆ ಹೋಗುವಂತ ಬಸ್ ಕೂಡ ಆ ಬಸ್ ಸ್ಟಾಪ್ ಬರತ್ತೆ. ಬಸ್ ಹತ್ಕೊಂಡು ಹಿಂದೆ ನೋಡ್ದಂಗೆ ಅವಳು ಮನೆಗೆ ತಲುಪ್ತಾಳೆ. ಈ ಇಷ್ಟು ಇನ್ಸಿಡೆಂಟ್ ಆಗಿ ನೆಕ್ಸ್ಟ್ ದಿನದಿಂದಾನೇ ಆ ಸುಂದರವಾದ ವ್ಯಕ್ತಿ ಅವಳ ಕನ್ಸಲ್ಲಿ ಕಾಣಿಸ್ಕೊಳಕ್ ಶುರು ಆಗ್ತಾನೆ. ಈ ಎಲ್ಲಾ ವಿಷಯವನ್ನ ಶ್ವೇತಾ ಪವಿತ್ರ ಹತ್ರ ತಿಳಿಸ್ತಾಳೆ. ಆಗ ಶ್ವೇತಾ ಅವರ ಕಸಿನ್ ಅಕ್ಕ ಪವಿತ್ರ, ನನ್ ಫ್ರೆಂಡ್ ಗೊತ್ತಿರೋ ಒಬ್ಬ ಮಾಂತ್ರಿಕ ಹಾಸನದ ಒಂದ್ ಜಾಗದಲ್ಲಿದ್ದಾರೆ, ಒಂದ್ಸಲಿ ನನ್ನ ಫ್ರೆಂಡ್ ಕಾಲ್ ಮಾಡಿ ಅವ್ರು ಸಿಗ್ತಾರಾ ಅಂತ ಕೇಳ್ತೀನಿ, ಇನ್ ಕೇಸ್ ಸಿಗ್ತಾರೆ ಅಂತ ಹೇಳಿದ್ರೆ ನೆಕ್ಸ್ಟ್ ದಿನಾನೇ ನಾವು ಹೊರಟ್ಬಿಡೋಣ ಅಂತ ಹೇಳ್ತಾಳೆ. ಮತ್ತೆ ಪವಿತ್ರ ಅವರ ಫ್ರೆಂಡ್ ಕಾಲ್ ಮಾಡ್ಬಿಟ್ಟು ವಿಷಯ ಈ ರೀತಿ ಇದೆ ಅಂತ ತಿಳಿಸಿದಾಗ ಅವ್ರ ಫ್ರೆಂಡ್ ಕೂಡ ಹತ್ರದಲ್ಲಿರೋ ರುದ್ರಭೂಮಿಯಲ್ಲೇ ಆ ವ್ಯಕ್ತಿ ಇರೋದು, ಬನ್ನಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾನೆ. ತಕ್ಷಣ ನೆಕ್ಸ್ಟ್ ದಿನಾನೇ ಪವಿತ್ರ ಮತ್ತೆ ಶ್ವೇತಾ ಹಾಸನ್ಗೆ ಹೋಗಿ ತಲುಪ್ತಾರೆ. ಪವಿತ್ರ ಅವ್ರ ಫ್ರೆಂಡ್ ಸಹಾಯದ ಮೂಲಕ ಆ ತಂತ್ರ ಸಾಧಕರನ್ನ ಹೋಗಿ ಭೇಟಿ ಆಗ್ತಾರೆ. ಪವಿತ್ರ ಮತ್ತೆ ಶ್ವೇತಾ ಅವ್ರನ್ನ ಮೀಟ್ ಆಗಿ ಶ್ವೇತಾ ಜೊತೆ ಏನೇನ್ ನಡೀತು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಆ ವ್ಯಕ್ತಿ ಹತ್ರ ತಿಳಿಸ್ತಾರೆ. ಆ ತಂತ್ರ ಸಾಧಕರು ಇವ್ರು ಕೊಟ್ಟಿದ್ದ ಮಾಹಿತಿನೆಲ್ಲ ಕೇಳಾದ ನಂತರ ಅವರ ಶಕ್ತಿಯ ಮೂಲಕ ಏನಾಗಿದೆ ಅಂತ ತಿಳ್ಕೊಂಡಾಗ ಶ್ವೇತಾ ಮೇಲೆ ಸ್ವಪ್ನ ಪಿಶಾಚಿಯ ಆವಾಹನೆ ಮಾಡಿ ಬಿಟ್ಟಿದ್ದಾರೆ ಅಂತ ಗೊತ್ತಾಗತ್ತೆ. ನಾನ್ ಮುಂಚೆ ಹೇಳ್ದಂಗೆ ಈ ಸ್ವಪ್ನ ಪಿಶಾಚಿ ಯಾರಲ್ಲಿ ಕಾಮ ಮೋಹ ಅನ್ನೋದಿರತ್ತೋ ಅವ್ರಿಗೆ ಬೇಗ ಅಟ್ಯಾಕ್ ಆಗತ್ತೆ. ಅದ್ರಲ್ಲೂ ಮಾಂತ್ರಿಕ ಅಥವಾ ತಾಂತ್ರಿಕ ಆವಾಹನೆಯ ಮೂಲಕ ಬೇರೆಯವ್ರ ಮೇಲೆ ಮಾಡಿದ್ರೆ ಅವ್ರಿಗೆ ಇನ್ನೂ ಜಾಸ್ತಿ ನೆಗೆಟಿವ್ ಎಫೆಕ್ಟ್ ಹೊಡೆಯೋದಕ್ಕೆ ಶುರು ಆಗತ್ತೆ. ಚೆನ್ನಾಗಿ ತಂತ್ರ ವಿದ್ಯೆಗಳಲ್ಲಿ ಸಿದ್ಧಿ ಪಡೆದಿರುವಂತ ವ್ಯಕ್ತಿ ಈ ಪಿಶಾಚಿಯನ್ನು ಇವಳ ಮೇಲೆ ಬಿಟ್ಟು ಇವಳು ಮೃತ ಹೊಂದಾಗ
ಆತ್ಮವನ್ನ ಬಂಧಿಸಬೇಕಂತ ನಿರ್ಧಾರ ಮಾಡಿದ್ದ.
ಆ ತಾಂತ್ರಿಕ ಇವಳ ಮೋಹದ ಮನಸ್ಥಿತಿಯನ್ನ ತಿಳಿದುಕೊಂಡು ಆ ಸ್ವಪ್ನ ಪಿಶಾಚಿಯನ್ನ ಆವಾಹನೆ ಮಾಡಿ ಬಿಟ್ಟಿದ್ದಾರೆ ಅಂತ ಪವಿತ್ರ ಮೀಟ್ ಮಾಡಿದಂತ ಆ ಒಬ್ಬ ಸಾಧಕರು ಹೇಳ್ತಾರೆ. ಮತ್ತೆ ಈ ಸ್ವಪ್ನ ಪಿಶಾಚಿ ಶ್ವೇತಾಗೆ ಬೇಗ ಅಟ್ಯಾಕ್ ಮಾಡೋದಕ್ಕೆ ಕಾರಣ ಅವಳಲ್ಲಿದ್ದಂತ ಕಾಮ ಮತ್ತೆ ಮೋಹದ ಅತಿಯಾದ ಆಸಕ್ತಿ. ಸ್ವಪ್ನ ಪಿಶಾಚಿ ಯಾವಾಗ ಹುಡುಗಿರ ಜೊತೆ ದೈಹಿಕ ಸಂಬಂಧವನ್ನ ಬೆಳೆಸ್ಕೊಳತ್ತೋ ಆಗ ಅವರ ಆತ್ಮವನ್ನ ಬಂಧಿಸಿಡತ್ತೆ. ಅಥವಾ ಆ ಪಿಶಾಚಿ ತಾಂತ್ರಿಕನ ಕಂಟ್ರೋಲ್ ಅಲ್ಲಿ ಏನಾದ್ರೂ ಇತ್ತು ಅಂತ ಹೇಳಿದ್ರೆ ಅವಳ ಆತ್ಮವನ್ನು ಆ ತಾಂತ್ರಿಕನಿಗೆ ಕೊಟ್ಟು ಅನೇಕ ದುಷ್ಪ್ರಯೋಗಗಳಿಗೆ ಉಪಯೋಗಿಸ್ಕೊಳ್ಳಕ್ಕೆ ದಾರಿ ಮಾಡ್ಕೊಡತ್ತೆ ಅಂತ ಆ ತಾಂತ್ರಿಕ ಸಾಧಕರು ಹೇಳ್ತಾರೆ. ಮತ್ತೆ ಸ್ವಪ್ನ ಪಿಶಾಚಿಯಿಂದ ಮುಕ್ತಿ ಪಡೆಯೋದು ಸುಲಭ ಅಲ್ಲ, ಕಷ್ಟ ಇದೆ ಅಂತಾನೂ ಹೇಳ್ತಾರೆ. ಇದನ್ನ ಕೇಳ್ದಂತ ಶ್ವೇತಾ ಮತ್ತೆ ಪವಿತ್ರ ಭಯ ಬೀಳ್ತಾರೆ. ಮತ್ತೆ ಪವಿತ್ರ ಆ ಸಾಧಕರ ಹತ್ರ ಹೇಗಾದ್ರೂ ಮಾಡಿ ನನ್ನ ತಂಗಿನ ಕಾಪಾಡಿ ಅಂತ ಬೇಡ್ಕೊಳ್ಳೋದಿಕ್ ಶುರು ಮಾಡ್ತಾಳೆ. ಸರಿ ಅಂತ ಹೇಳಿ ಆ ತಂತ್ರ ಸಾಧಕರು ನೆಲದ ಮೇಲೆ ನಕ್ಷತ್ರ ಆಕಾರದ ಒಂದು ಗೀಟನ್ನ ಹಾಕಿ ಅದ್ರ ಮೇಲೆ ಶ್ವೇತಾಗೆ ಕೂತ್ಕೊಳಕ್ ಹೇಳ್ತಾರೆ. ಶ್ವೇತಾಳನ್ನ ಅದ್ರ ಮೇಲೆ ಕೂರಿಸ್ತಾ ಇದ್ದಂಗೆನೆ ಅವಳ ಮುಂದೆನೆ ಆ ಸಾಧಕರು ಹೋಮವನ್ನ ಶುರು ಮಾಡ್ತಾರೆ. ಮತ್ತೆ ಅವ್ರ ಪಕ್ಕದಲ್ಲಿದ್ದಂತ ಕಮಂಡಲದ ನೀರನ್ನ ಶ್ವೇತಾ ಮೇಲೆ ಎಸಿತಾರೆ. ಆ ನೀರನ್ನ ಶ್ವೇತಾಳ ಮೈ ಮೇಲೆ ಎರಚ್ತಾ ಇದ್ದಂಗೆನೆ ಅವಳ ದೇಹದೊಳಗಿದ್ದಂತ ಸ್ವಪ್ನ ಪಿಶಾಚಿ ಅವಳ ಮೈ ಮೇಲೆ ಬಂದು ಗಂಡಸಿನ ಧ್ವನಿಯಲ್ಲಿ ಆ ಸಾಧಕರ ಹತ್ರ, ನೀನ್ ಇಲ್ಲಿಂದ ಹೊರಟೋದ್ರೆ ಸರಿ, ಇಲ್ಲ ಅಂದ್ರೆ ಇದೇ ರುದ್ರಭೂಮಿಯಲ್ಲಿ ನಿನ್ನ ಚಿತೆಯನ್ನ ಅಂಟಿಸ್ಬೇಕಾಗತ್ತೆ ಅಂತ ಹೇಳಿ ಜೋರ ಕಿರ್ಚಕ್ಕೆ ಶುರು ಮಾಡತ್ತೆ. ತಕ್ಷಣ ಆ ತಂತ್ರ ಸಾಧಕ ಕಬ್ಬಣದ ಸರಪಳಿಯಿಂದ ಅವಳನ್ನ ಕೂತಿರೋ ಜಾಗದಲ್ಲೇ ಕಟ್ಟಾಕಿ ಎಡಗೈಯಲ್ಲಿ ಆ ಸರಪಳಿಯನ್ನ ಇಟ್ಕೊಂಡು ಹೋಮನ ಕಂಟಿನ್ಯೂ ಮಾಡ್ತಾರೆ. ಆದ್ರೆ ಆ ತಂತ್ರ ಸಾಧಕನ ಒಂದು ತಪ್ಪಿಂದ ಅಲ್ಲಿನ ಸಿಚುಯೇಷನ್ ವರ್ಸ್ಟ್ ಆಗೋಗತ್ತೆ. ಅದೇನಂದ್ರೆ ಶ್ವೇತಾ ಮೇಲೆ ಎರಚಬೇಕಾಗಿದ್ದಂತ ಆ ನೀರು ಹೋಮದೊಳಗ್ ಬಿದ್ದು ಆ ಹೋಮದ ಬೆಂಕಿ ಆರೋಗತ್ತೆ. ಆ ಬೆಂಕಿ ಆರೋಗ್ತಾ ಇದ್ದಂಗೆ ಶ್ವೇತಾ ಜೋರಾಗಿ ಕಿರ್ಚ್ತಾಳೆ ಮತ್ತೆ ಕೆಳಗಡೆ ಬಿದ್ದೋಗ್ತಾಳೆ. ಪಕ್ಕದಲ್ಲಿದ್ದಂತ ಪವಿತ್ರ ಏನಾಯ್ತು ಅಂತ ನೋಡಕ್ ಹೋದಾಗ ಶ್ವೇತಾ ಮೃತ ಹೊಂದಿರ್ತಾಳೆ. ಆ ಸ್ವಪ್ನ ಪಿಶಾಚಿ ಶ್ವೇತಾಳ ಆತ್ಮವನ್ನ ಜೊತೆ ಕರ್ಕೊಂಡು ಹೋಗಿರತ್ತೆ. ಮತ್ತೆ ಆ ತಂತ್ರ ಸಾಧಕ ಕೂಡ ಅಲ್ಲೇ ಪ್ಯಾರಲೈಸ್ ಆಗಿ ಬಿದೋಗ್ತಾನೆ. ಈ ಎಲ್ಲಾ ಘಟನೆ ಆದ ನಂತರ ಪವಿತ್ರಾಳನ್ನ ಇಡೀ ಫ್ಯಾಮಿಲಿ ದೋಷಿಸೋಕೆ ಶುರು ಮಾಡತ್ತೆ. ಯಾಕಂದ್ರೆ ಅವ್ರ ಇಡೀ ಫ್ಯಾಮಿಲಿ ಅನ್ಕೊಂಡಿದ್ದೇನು ಅಂದ್ರೆ ಪವಿತ್ರ ಇಂದಾನೆ ಶ್ವೇತಾ ಮೃತ ಹೊಂದಿದ್ದು ಅಂತ. ಇವತ್ತಿನವರೆಗೂ ಈ ಒಂದು ತಪ್ಪು ಯೋಚನೆಯಲ್ಲೇ ಪವಿತ್ರಳನ್ನ ಅವರ ಫ್ಯಾಮಿಲಿ ದೂರ ಇಟ್ಟಿದೆ. ಸ್ವಪ್ನ ಪಿಶಾಚಿಯನ್ನ ವೆಸ್ಟರ್ನ್ ಮೈಥಾಲಜಿನಲ್ಲಿ ಇನ್ಕ್ಯೂಬಸ್ ಅಂತ ಕರೀತಾರೆ. ಈ ಒಂದು ಡೀಮನ್ ಮಹಿಳೆಯರನ್ನ ನಿದ್ರಾವಸ್ಥೆಯಲ್ಲಿ ಅಥವಾ ಕನಸಿನಲ್ಲಿ ಅಟ್ಯಾಕ್ ಮಾಡತ್ತೆ. ಇನ್ಕ್ಯೂಬಸ್ ಕನ್ಸಲ್ಲಿ ಒಬ್ಬ ಸುಂದರವಾದ ಹುಡುಗನ್ ತರ ಕಂಡು ಬರ್ತಾನೆ ಮತ್ತೆ ಅವ್ನ್ ಅಟ್ಯಾಕ್ ಮಾಡೋ ಮಹಿಳೆಯರ ಜೊತೆ ಫಿಸಿಕಲ್ ಆಗ್ತಾನೆ. ಅನೇಕ ಮಾಟ ಮಂತ್ರ ಮತ್ತೆ ನಿಗೂಢ ವ್ಯವಸ್ಥೆಗಳಲ್ಲಿ ಮಹಿಳೆಯರನ್ನ ದೈಹಿಕವಾಗಿ, ಮಾನಸಿಕವಾಗಿ, ಭಾವನಾತ್ಮಕವಾಗಿ ಮತ್ತೆ ಆಧ್ಯಾತ್ಮಿಕವಾಗಿ ಹಿಂಸೆ ಕೊಡೋದಿಕ್ಕೆ ಅಂತ ಇನ್ಕ್ಯೂಬಸ್ನ ಆವಾಹನೆ ಮಾಡ್ತಾರೆ. ಇದು ಡ್ರೀಮ್ ಸ್ಟೇಟ್ ಅಲ್ಲಿ ಮಹಿಳೆಯರನ್ನ ಪೊಸೆಸ್ ಮಾಡತ್ತೆ. ಕನಸಿನ ಅವಸ್ಥೆನಲ್ಲಿ ಇದು ಮಹಿಳೆಯರನ್ನ ಪೊಸೆಸ್ ಮಾಡಿದಾಗ ಸ್ವಂಟದಿಂದ ಮೇಲಿನ ಭಾಗದ ತನಕ ಪ್ಯಾರಲೈಸ್ ಮಾಡುತ್ತೆ. ಅದಕ್ಕೆ best example sleep paralysis. Sleep paralysis ಬಗ್ಗೆ ಮತ್ತೊಂದು ವಿಡಿಯೋನಲ್ಲಿ ನಾನು ನಿಮ್ಗೆ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಈ ಡಿಮನ್ ಏನಾದ್ರೂ ಕನ್ಸಲ್ ಕಂಡು ಬಂದ್ರೆ ಆ ಮಹಿಳೆ ಬೆಳಿಗ್ಗೆ ಎದ್ದಾಗ ವೀಕ್ ಆಗೋಗಿರ್ತಾರೆ. ಅದೇ ಮಾಂತ್ರಿಕ ಮತ್ತೆ ತಾಂತ್ರಿಕ ಸ್ವರೂಪದಲ್ಲಿ ಇನ್ಕ್ಯೂಬಸ್ನ ಯಾರ ಮೇಲೆ ಆವಾಹನೆ ಮಾಡ್ತಾರೋ ಅವರ ತಲೆ ಕೂದಲು ಅಥವಾ ಮುಟ್ಟಿನ ರಕ್ತದ ಮೂಲಕ ಅವರ ದೇಹದಲ್ಲಿ ಹೋಗಿ ಸೇರ್ಕೊಳ್ಳುತ್ತೆ. ಈ ಒಂದು ಡಿಮನ್ ಇಂದ ಎಫೆಕ್ಟ್ ಆಗೋ ಮಹಿಳೆಯರು ನೋಡೋದಕ್ಕೆ ಪೇಷಂಟ್ ತರ ಕಂಡು ಬರ್ತಾ ಇರ್ತಾರೆ ಮತ್ತೆ ಡಿಪ್ರೆಷನ್ ಅಲ್ಲೇ ಮನೆಯ ಒಂದು ಮೂಲೆಯಲ್ಲಿ ಕೂತಿರ್ತಾರೆ. ಇನ್ಕ್ಯೂಬಸ್ ನಮ್ ಜೊತೆ ಅಟ್ಯಾಚ್ ಆಗಿದೆ ಅಂತ ಯಾವ ರೀತಿ ತಿಳ್ಕೊಬಹುದು ಅಂದ್ರೆ, ಒಬ್ಬ ಮಹಿಳೆಯ ಅಕ್ಕಪಕ್ಕದಲ್ಲಿ ಗಂಡು ಓಡಾಡಿದಾಗ ಆ ಮಹಿಳೆಗೆ ಮೋಹ ಜಾಸ್ತಿ ಆಯ್ತು ಅಂದಾಗ ಇನ್ಕ್ಯೂಬಸ್ ಅವ್ರನ್ನ ಅಟ್ಯಾಚ್ ಆಗಿದೆ ಅಂತ ಅರ್ಥ. ಅಷ್ಟೇ ಅಲ್ಲ, ಮಲ್ಕೊಂಡ್ ಎದ್ದಾದ ನಂತರ ಮೈ ಮೇಲೆ ಸ್ಕ್ರಾಚ್ ಮಾರ್ಕ್ಗಳು, ರಕ್ತ ಹೆಪ್ಪುಗಟ್ಟಿರೋದು, ಕಚ್ಚಿರೋ ಗುರುತುಗಳು ಕಂಡು ಬರುತ್ತೆ. ಮತ್ತೆ ದೇವ್ರ ಮಂತ್ರಗಳು ಕೇಳ್ತಾ ಇದ್ದಂಗೆ ಭಯ ಹುಟ್ಟೋಕೆ ಶುರು ಆಗತ್ತೆ. ಅಂಡ್ ಆಗಾಗ ಗಂಡಸಿನ ಧ್ವನಿ ಕಿವಿಯಲ್ಲಿ ಕೇಳಿ ಬರ್ತಾ ಇರತ್ತೆ. ಈ ರೀತಿ ನಿಮ್ಗೂ ಫೀಲ್ ಆಗ್ತಾ ಇದೆ ಅಂದಾಗ ಒಂದು ದಿನ ತಪ್ಪದಂಗೆ ಡೈಲಿ ಹನುಮಾನ್ ಚಾಲೀಸನ ಓದಿ, ಅಥವಾ ಮನೆಯಲ್ಲಿ ದೇವಿಗೆ ಸಂಬಂಧಪಟ್ಟಂತೆ ಯಾವ್ದನ ಹೋಮವನ್ನ ಮಾಡಿಸಿ, ಅಥವಾ ಕರೆಕ್ಟ್ ಆಗಿರೋ ಸ್ಪಿರಿಚುವಲ್ ಹೀಲರ್ಸ್ ಅಥವಾ ಸಾಧುಗಳನ್ನ ಕಾಂಟ್ಯಾಕ್ಟ್ ಮಾಡಿ. ಇವತ್ತಿನ ಈ ಕಂಟೆಂಟ್ ಹೇಗಿತ್ತು ಅಂತ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಮತ್ತೆ ನಿಮ್ಗೆ ಹಾರರ್ ಸ್ಟೋರೀಸ್ ಇಷ್ಟ ಆಗಿದ್ದಲ್ಲಿ ನನ್ನ ಚಾನೆಲ್ನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Stay tuned.